ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಶಿರಡಾನ್ ಗ್ರಾಮದ ಹತ್ತಿರ ಘಟಪ್ರಭಾ ಹಿನ್ನೀರಿನಿಂದ ಮುಳುಗಡೆ ಹೊಂದುತ್ತಿರುವ ಜನರಿಗೆ ಸರಕಾರಿ ಗೈರಾನು ಜಮೀನು ನೀಡಬೇಕು ಎಂದು ದಲಿತ ಮುಖಂಡ ಶ್ರೀಕಾಂತ್ ತಳವಾರ್ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿತು. ಸೋಮವಾರ ಹುಕ್ಕೇರಿ ಆಡಳಿತ ಸೌಧದ ಮುಂದೆ ಶಿರಡಾನ್ ಗ್ರಾಮಸ್ಥರು ಮತ್ತು ಸಂತ್ರಸ್ತರು ಪ್ರತಿಭಟನೆ ಜರುಗಿಸಿ ಗ್ರೇಡ್ 2 ತಹಶೀಲ್ದಾರ್ ಪ್ರಕಾಶ್ ಕಲ್ಲೋಳಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ, ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿಗಳ ನೀರು ಪ್ರತಿ ವರ್ಷ ಮನೆಗಳಿಗೆ ನುಗ್ಗಿ ಹಾನಿ ಅನುಭವಿಸುತ್ತಿದ್ದೇವೆ. ಕಾರಣ ಗ್ರಾಮದ ಬ್ಲಾಕ್ ನಂಬರ್ 29ನೆಯ 10 ಎಕರೆ ಜಮೀನಿನಲ್ಲಿ ವಾಸಿಸಲು ಹಕ್ಕುಪತ್ರ ನೀಡುವಂತೆ ಆಗ್ರಹಿಸಿದರು. ದಲಿತ ಮುಖಂಡ ಶ್ರೀಕಾಂತ್ ತಳವಾರ್ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಶಿರಡಾನ್ ಗ್ರಾಮದ 10 ಎಕರೆ ಗೈರಾನ್ ಜಮೀನನ್ನು ನಿರಾಶ್ರಿತ ವಿವಿಧ ಜಾತಿ ಜನಾಂಗದ ಜನರಿಗೆ ನೀಡಬೇಕು ಎಂದು ಆಗ್ರಹಿಸಿ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಲಾಗಿದೆ. ಕಾರಣ ಇನ್ನು ಮುಂದೆ ಹುಕ್ಕೇರಿ ತಹಶೀಲ್ದಾರ್ ಕಚೇರಿ ಎದುರು ಪೆಂಡಾಲ್ ಹಾಕಿ ಸತ್ಯಾಗ್ರಹ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ. ಕಾರಣ ಕೂಡಲೇ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ಗ್ರಾಮದ ವಿವಿಧ ಜಾತಿಯ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಿ ವಾಸಿಸಲು ಅನುಕೂಲ ಮಾಡಬೇಕು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಒಂಬತ್ತನೇದ್ದರ 10 ಎಕರೆ ಗೈರಾನ ಈ ಜಮೀನನ್ನು ವಸತಿ ಸಲಾಗಿ ಎಲ್ಲ ಜಾತಿ ಜನಾಂಗ ಕೊಡಬೇಕಂತ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈಗ ಹಲವಾರು ಬಾರಿ ಅಧಿಕಾರಿಗಳಿಗೆ ಬೆಂಗಳೂರು ತನಕ ಮನವಿ ಕೂಡ ಈಗಾಗಲೇ ಕೊಟ್ಟಿದ್ದೇವೆ. ಇನ್ನು ಸ್ವಲ್ಪ ಮಳೆ ವಾತಾವರಣ ನೋಡ್ಕೊಂಡು ಇಲ್ಲಿ ಪೆಂಡಾಲ್ ಹಾಕಿ ಅಹೋರಾತ್ರಿ ಇಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೋಬೇಕು ಅಂತ ವಿಚಾರ ಮಾಡ್ಕೊಂಡೇವೆ. ಒಂದಂತಂದ್ರೆ ನಮ್ಮ ಬೇಡಿಕೆ ಈಡೇರುವವರೆಗೆ ಧರಣಿ ಸತ್ಯಾಗ್ರಹ ಮುಂದುವರಿತೈತಿ ಅಂತ ಈ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅಷ್ಟರೊಳಗೆ ಏನಾದರೂ ಎಚ್ಚೆತ್ತುಕೊಂಡು ಜನವಸತಿಗಾಗಿ ಎಲ್ಲ ಜಾತಿ ಜನಾಂಗದ ನಾವು ಯಾದಿಯನ್ನು ನಾವು ಕೊಡ್ತೇವೆ. ಫಲಾನುಭವಿಗಳದ್ದು ಅವರವರ ಹೆಸರಲ್ಲೇ ಹಕ್ಕುಪತ್ರ ಕೊಡಬೇಕು, ಆ 10 ಎಕರೆಯಲ್ಲಿ ಜನಾಂಗಕ್ಕೆ ಆಗಬೇಕು ಅನ್ನುವಂಥದ್ದು ನಾನು ಹೋರಾಟ ಇಟ್ಕೊಂಡಿದ್ದೀನಿ ಇವತ್ತಿನ ದಿವಸ. ಮತ್ತೆ ಆ ಜನಾಂಗಕ್ಕೆ ಶಿರಡಾನ್ ಗ್ರಾಮದ ಹಳೆ ಊರು ಏನೈತಿ, ಅಲ್ಲಿ ಘಟಪ್ರಭಾ ಹಾಗೂ ಹಿರಣ್ಯಕೇಶಿ ನದಿ ಹೊಳೆ ಹಾದು ಹೋಗೈತಿ. ಅದು ಅದರಿಂದ ವಾಸಿಸ್ತಕ್ಕ ಜನಾಂಗ, ಎಲ್ಲ ಜಾತಿ ಜನಾಂಗ ಅಪಾಯಕಾರಿ ಐತಿ. ಅಪಾಯಕಾರಿ ಇರೋದ್ರಿಂದ ಆ ಹೆಚ್ಚುವರಿ ಜನಾಂಗನ 29ನೇ ಸರ್ವೆ ನಂಬರ್ಕ ಸ್ಥಳಾಂತರ ಮಾಡ್ಬೇಕಂತ ನಮ್ದು ಒತ್ತಾಯ ಐತಿ. ಯಾಕಂದ್ರೆ ಅಲ್ಲಿ ಅಪಾಯದಾಗ ಇರೋ ಜನಾಂಗನ ಇಲ್ಲಿ ಸ್ಥಳಾಂತರ ಮಾಡಿದ್ರೆ ಬಹಳ ಉತ್ತಮ ಐತಿ. ಅವರೆಲ್ಲರಿಗೂ ಹಕ್ಕುಪತ್ರ ಕೊಡ್ಬೇಕಂತ ಮತ್ತೊಮ್ಮೆ ಮತ್ತೊಮ್ಮೆ ಸರ್ಕಾರಕ್ಕೆ ಇವತ್ತಿನ ದಿವಸ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಉತ್ತರ ಕರ್ನಾಟಕ ಸಂಚಾಲಕ ಕಿರಣ್ ಶಿವಾಳೆ, ಅಶೋಕ್ ವಾಡೇದಾರ್, ದುರ್ಗಪ್ಪ ಪೂಜೇರಿ, ಮಲಗೌಡ ಪಾಟೀಲ್, ಬಸವಣ್ಣಿ ವಾರಪ್ಪಗೋಳ್, ಮುತ್ತುರಾಜ್ ಮ್ಯಾಗೇರಿ, ಶಂಕರ್ ವಾಡೇರಿ, ಮಹಾಂತೇಶ್ ವಗ್ಗಣ್ಣವರ್ ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.